ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಇದೊಂದು Mahindra Maxximo ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದ್ರಿ ಹೌದ್ರಿ.
ಎಷ್ಟು ಮಾಡಲ್ ಇದು ಗಾಡಿ?
ಎರಡು ಸಾವಿರ ಹನ್ನೊಂದು ರೀ.
ಎರಡು ಸಾವಿರದ ಹನ್ನೊಂದು.
ಹನ್ನೊಂದು.
ಓನರ್?
ಓನರ್ ಮೂರನೇ ಓನರ್ ನಾವು.
ಇನ್ಶೂರೆನ್ಸ್?
ಎಲ್ಲ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ ಇದು?
ರನ್ನಿಂಗು ಅದು ನಮ್ಮ ಮಾವರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ.
ಹಾಂ. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಏನ್ ಸರ್?
Music player?
ಅದೇನಿಲ್ಲ, ಮ್ಯೂಸಿಕ್ ಪ್ಲೇಯರ್ ಇದೆ, ಒಟ್ಟು ಮ್ಯೂಸಿಕ್ ಸಿಂಗಲ್ ಇದೆ ಅಷ್ಟೇ ಒಂದು.
ಹಾಂ ಹಾಂ ಟೈರ್ಗಳು?
ಟೈರ್ ಎರಡು ಹೊಸವೆ, ಫ್ರಂಟ್ ಬ್ಯಾಕ್ ಒಂದ್ ಸ್ವಲ್ಪ ಹಳೆ.
ಕಂಟೈನರ್ ಗಾಡಿ ಅಲ್ಲ ಇದು?
ಹೌದು, ಕಂಟೈನರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ಎಂಟನೇ ಮೇಲಲ್ಲಿ, ಎಂಟನೇ ಮೇಲೂ ಬಗಲುಂಟೆ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇದು?
ಹದಿನಾರು ಬರುತ್ತೆ, ಹದಿನೈದು ತಪ್ಪಿರ ಹದಿನಾರು ಹದಿನಾರು ಬರುತ್ತೆ.
ಹದಿನೈದು. ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್ ಒಂದು ಎಷ್ಟಾಗಿದೆ? ಒಂದು ಅರವತ್ತು.
ಒಂದು ಲಕ್ಷದ
ಅರವತ್ತು ಸಾವಿರ.
ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಆ, ಬಂದು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡೋದು.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಒಂದು ನಲವತ್ತಕ್ಕೆ ಬಂದ್ರೆ ಬಿಡ್ತೇವ್ರಿ.
ಒಂದು ಲಕ್ಷದ ನಲ್ವತ್ತು ಸಾವಿರ?
ಏನ್ ಸರ್?
ಒಂದು ನಲ್ವತ್ತು ಫೈನಲ್?
ಆ, ಒಂದು ಫ- ಒಂದು ನಲವತ್ತಕ್ಕೆ ಫೈನಲ್.
ಓಕೆ
ಗಾಡಿ ಫುಲ್ ಕಂಡೀಷನ್ ಇದೆ, ತೊಂದ್ರೆ ಇಲ್ಲ. ಗಾಡಿ ಮತ್ತೆ ಗ್ಯಾರೇಜ್ ತಗೊಂಡ್ ಮಾಡ್ಸೋ ಅವಶ್ಯಕತೆ ಏನಿಲ್ಲ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನ್ ಸರ್?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಕಳಿಸಿ, ತೊಂದ್ರೆ ಇಲ್ಲ. ಇವಾಗ ಬರ್ತಾರ.
Thank Thank you ಅಣ್ಣ.